ಸೊ ಯಾರೆಲ್ಲ ಕಲರ್ ನ್ಯೂಮರಾಲಜಿನಲ್ಲಿ ಇಂಟ್ರೆಸ್ಟ್ ಇದ್ದೀರೋ ಡೆಫಿನೆಟ್ ಆಗಿ ಈ ಎಲ್ಲ ನಮ್ಮ ಅನದರ್ ಒನ್ ವೀಕಲ್ಲಿ ಯಾವ್ದೆಲ್ಲ ವಿಡಿಯೋಸ್ ಬರುತ್ತೆ ಆ ವಿಡಿಯೋದಲ್ಲಿ ಮೋರ್ ಇನ್ಫಾರ್ಮೇಶನ್ ಅಂತ ಹೋದ್ರೆ ಅಲ್ಲಿ ಪೇಮೆಂಟ್ ಲಿಂಕ್ ಇರುತ್ತೆ, ಜಾಯಿನ್ ಆಗ್ಬೋದು. ಸೊ ಕೋರ್ಸ್ ಫೀಸ್ ಬಂದ್ಬಿಟ್ಟು two thousand eight hundred rupees ಇರುತ್ತೆ. It's offer price. Last time ಎಲ್ಲ ಫೋರ್ ತೌಸಂಡ್ ಪ್ಲಸ್ ಇತ್ತು. ಸೊ ಯಾರು ಆ ಹದಿನೆಂಟನೇ ತಾರೀಕು ಒಳಗಡೆ ಜಾಯಿನ್ ಆಗ್ತಾರೋ, ಆಗಸ್ಟ್ ಹದಿನೆಂಟನೇ ತಾರೀಕಿನ ಒಳಗಡೆ ಜಾಯಿನ್ ಆಗ್ತಾರೋ ಅವರಿಗೆ ಈ ಆಫರ್ ಇರುತ್ತೆ ಎರಡ್ ಸಾವಿರದ ಎಂಟುನೂರು, two eight double zero. So ಇದನ್ನ ಕಲಿಬೋದು. ಇದ್ರ ಜೊತೆಗೆ ಇದು ಒಂದು ನೀವೊಂದು ಏಯ್ಟಿ ಪರ್ಸೆಂಟ್ ದೈಹಿಕವಾಗಿ ಯೂಸ್ ಮಾಡ್ಬೋದು. ಮಂಡಿ ನೋವಿದೆ ಅಂತಂದ್ರೆ, ತಲೆ ಸುತ್ತುತ್ತಂದ್ರೆ, ಇಲ್ಲ ಬಿ ಪಿ ಜಾಸ್ತಿ ಆಗಿದೆ ಅಂದ್ರೆ ಪ್ರತಿಯೊಂದಕ್ಕೂ ಆ ಜಾಯಿಂಟ್ಸ್ ಅಲ್ಲಿ ನಾವು ಪರ್ಟಿಕ್ಯುಲರ್ ಆಗಿ ನಂಬರ್ಸ್ ಬರಿತಾ ಹೋಗ್ತೀವಿ. And you can see the results within few hours to few days ಅಲ್ಲಿ. ಇದು ದೈಹಿಕವಾಗಿ ಅಲ್ದೇನೆ ಇದನ್ನ ಮಾನಸಿಕವಾಗಿ, ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಇದನ್ನ ಬಳಕೆ ಮಾಡ್ಬೋದು. ನಿಮ್ಗೆ ಏನು ಹಣಕಾಸಿನ ತೊಂದರೆ ಇತ್ತು, ಯಾವ್ದೊಂದು ಕೆಲಸ ಆಗ್ತಾ ಇಲ್ಲ, ಮನೆಯಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇತ್ತು ಒಬ್ಬರಿಂದ ಇನ್ನೊಬ್ರಿಗೆ, ಇಲ್ಲ ಮಕ್ಕಳು ಚೆನ್ನಾಗಿ ಓದ್ತಾ ಇಲ್ಲ, ಒಂದು ಪ್ರಿಸೈಸ್ ಆಗಿ ಅವ್ರ ಮನಸ್ಥಿತಿನ ಚೇಂಜ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ತುಂಬಾ ಜನ ಮಕ್ಕಳು ಹೇಳ್ತಾರೆ, ತುಂಬಾ ತಾಯಂದ್ರೆ ಹೇಳ್ತಾರೆ, ನನ್ನ ಮಕ್ಳು ತುಂಬಾ ಹಠ ಮಾಡ್ತಾರೆ, ಹೇಳಿದ ಮಾತೇ ಕೇಳಲ್ಲ, ಅವ್ರದೇ ಸಾಧಿಸ್ತಾರೆ, ನಾವ್ ಏನ್ ಹೇಳಿದ್ರು ಅವ್ರ ಲೆಕ್ಕಕ್ಕೆ ಇಲ್ಲ, ನಾವ್ ಸುಮ್ನೆ ಅವ್ರಿಗೆ ಏನ್ ಹೇಳಿದ್ರು ಗೋಡೆಗೆ ತಲೆ ಚಚ್ಕೊಂಡಂಗಿರುತ್ತೆ, ಈ ತರ ಹೇಳ್ತಾರೆ. ಸೊ ಅವ್ರಿಗೆ ನಾನು ಒಂದೇ ಒಂದು ಹೇಳ್ತೀನಿ ನೋಡಿ, ಪರ್ಪಲ್ ಕಲರ್, ಪರ್ಪಲ್ ಕಲರ್ನ ಎಡಗೈ ಉಂಗುರ ಬೆರಳು, ಎಲ್ಲಿ ಎಡಗೈ ಉಂಗುರ ಬೆರಳಿಗೆ ನಂಬರ್ ಫೈವ್ ಅಂತ ಬರಿಬೇಕು. ಯಾಂಗ್ ಬ್ರೈನ್ಗೆ ಕಾಣಿಸುತ್ತಲ್ವಾ? ಇಷ್ಟೇ, ಜಾಸ್ತಿ ದಿನನಿಲ್ಲ, ಒಂದ್ ಮೂರರಿಂದ ಐದ್ ದಿವ್ಸ. ಏನ್ ಮಾಡುತ್ತೆ ಗೊತ್ತಾ, ಈ ಪರ್ಪಲ್ ಕಲರ್ ಫೈವ್ ಹಾಕಿದ್ರೆ ಇಲ್ಲಿ ಅವರ ಮೊಂಡುತನ, ಸ್ಟಬ್ಬರ್ನೆಸ್ ಕಮ್ಮಿ ಆಗುತ್ತೆ. ಏನೋ ನಮ್ಮಮ್ಮ ಹೇಳ್ತಿದ್ದಾಳೆ ಕೇಳೋಣ, ನಮ್ಮಪ್ಪ ಏನೋ ಹೇಳ್ತಿದ್ದಾನೆ ಕೇಳೋಣ, ಆ ಮನಸ್ಥಿತಿ ಚೇಂಜ್ ಆಗುತ್ತೆ.